ನಾನು ಈ ಕಲಿಯೋಕ್ಕಿಂತ ಮುಂಚೆ ನನಗೆ ಹಲವಾರು ರೋಗಗಳು, ಒಂದು ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬೆನ್ನೋವು ಎಲ್ಲ ಯಾವುದು ಇರಲಿಲ್ಲ ಅನ್ನೋದಿಲ್ಲ.
ಹ್ಮ್ ಹ್ಮ್
ನನಗೆ ಅಕ್ಕಪಕ್ಕದವ್ರು ಬಂದು ನನ್ನ ಮನೆ ಸಹಾಯ ಮಾಡ್ತಾಯಿದ್ರು.
ಹ್ಮ್ BP sugar ಎಷ್ಟು ವರ್ಷದಿಂದ ಇತ್ತು?
ನನಗೆ BP ಆಗಲಿ 8 ವರ್ಷದಿಂದ ಇತ್ತು.
8 ವರ್ಷದಿಂದ BP, sugar 4-5 ವರ್ಷದಿಂದ ಶುಗರು.
sugar ಒಂದು 4-5 ವರ್ಷದಿಂದ ಇತ್ತು. ಶುಗರ್ ಇತ್ತು.
ಅವೆರಡಕ್ಕೆ ಇವಾಗ ಮಾತ್ರೆ ತಗೋತಿದ್ದೀರಾ?
ಇಲ್ಲ ಸರ್, ತೊಗೊತಿಲ್ಲ ನಾನು.
ಬಿಟ್ಟು ಎಷ್ಟು ದಿವಸ ಆಯಿತು?
ಬಿಟ್ಟಾಗಲೇ 3 ವರ್ಷ ಆಯಿತು ನಾನು.
3 ವರ್ಷದಿಂದ ಮಾತ್ರೆ ತಗೊಂಡಿಲ್ಲ, ಬಟ್ ಚೆಕ್ ಮಾಡ್ತಿದ್ದೀರಾ?
ಹಾಂ, ಚೆಕ್ ಮಾಡ್ತಿದ್ದೀನಿ.
ನಾರ್ಮಲ್ ಇದೆನಾ?
ನಾರ್ಮಲ್ ಇರೋದು, BP normal ಇತ್ತು.
ಅದೇ ಹೇಗೆ ನಾರ್ಮಲ್ ಆಯಿತು?
ಅದೇ ಮಿರಾಕಲ್ ಅನ್ನೋದು. ಈ TM course ಏನಂದರೆ ಮಿರಾಕಲ್ ಅನ್ನೋ ಅದೇ ಒಂದು ಮಿರಾಕಲ್ ನಮಗೆ.
<laughs> ಓದ್ತಾರೆ, ಬರೆಯಕ್ಕೆ ಬರಲ್ಲ.
ಹಾಂ, ಬರೆಯೋಕ್ಕೆ ಬರಲ್ಲ.
ಬಟ್ ಇವತ್ತು ನಮ್ಮ TM ಕ್ಲಾಸಲ್ಲಿ ಜಸ್ಟ್ ವಿಡಿಯೋಸ್ ಕೇಳಿಸ್ಕೊಂಡೆ ಅವ್ರು ಸಕ್ಸಸ್ಫುಲ್ ಹೀಲರ್ ಇದ್ದಾರೆ. ಫಸ್ಟು ತಮ್ಮ BP ಶುಗರ್ನ ನಾರ್ಮಲ್ ಮಾಡ್ಕೊಂಡಿದ್ದಾರೆ, ಅವ್ರ ಮನೇನ ಮೆಡಿಸಿನ್ ಫ್ರೀ ಮಾಡಿದ್ದಾರೆ. ಅಲ್ಲಿಗೆ ಸುಮ್ಮನೆ ಆಗಿಲ್ಲ, ಇವತ್ತು ಆ ತಿಪ್ಟೂರಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ದಿನಕ್ಕೆ 5-6 ಜನ ಬರ್ತಿದ್ದಾರೆ. ಅವ್ರು 5-6 ಜನ ಬರ್ತಿದಾರಲ್ಲ, ಅವ್ರ ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್. ಯಾರು ವೆರಿಕೋಸ್ ವೇನಿಗೆ ಕೊಡ್ತಿದ್ದೀನಿ, ಮೈಯಲ್ಲಿ ಸ್ಕಿನ್ ಇಚ್ಚಿಂಗ್ ಇದೆ ಅವ್ರಿಗೆ ಕೊಡ್ತಾ ಇದ್ದೀನಿ, ಎಲ್ಲ ಶೋಲ್ಡ್ರ್ ಪೇನ್ ಇದ್ದವ್ರು ಕೊಡ್ತೀನಿ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರಿಗೆ ಭುಜ ಡ್ರೈವರ್ ಅಲ್ವಾ, ಎತ್ತ ಚಕ್ರ ತಿರುಗ್ಸೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಿಮ್ಮ ಹತ್ರ ಕಲ್ತ್ಕೊಂಡು ಎಲ್ಲ ಮಾಡ್ಕೊಂಡು ಅವ್ರಿಗೂ ಬೆನ್ನು ನೋವೆಲ್ಲ ಎಲ್ಲ ಶೋಲ್ಡರ್ ಪೇನ್ ಎಲ್ಲ ಕಡಿಮೆ ಮಾಡಿದ್ದೀನಿ. ಈಗ ಅವ್ರಿಗೆ ಹೀಲರಾಗಿ ಬಂದು ನನ್ನ ಜೊತೆ ಕೂತ್ಕೊಂಡು ಎಲ್ಲ ಪೇಷಂಟ್ಗಳು ನಮ್ಮ ಹತ್ರ ಎಕ್ಸಸೈಸ್ ಮಾಡಿ ಸರ್ ನಿಂದು ಅಂತ ಹೇಳ್ಕೊಳ್ತಾರೆ.
<laughs>
ಈಗ ಕ್ಲಿನಿಕ್ ಓಪನ್ ಮಾಡ್ತಾ ಇದ್ದೀನಿ. ಮೊದಲು ಮನೇಲೇ ನೋಡ್ತಾ ಇದ್ದೀನಿ, ಈಗ ಪಕ್ಕದಲ್ಲೇ ರೂಮ್ ಇದು ಮಾಡಿಬಿಟ್ಟು ಕ್ಲಿನಿಕ್ಕು ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಸೂಪರ್.
ನಿಮಗೆ ಎಷ್ಟು ನಾವು thanks ಹೇಳಬೇಕು ಅಂತ ಗೊತ್ತಿಲ್ಲ. ಇಷ್ಟೊಂದು ಕಾಯಿಲೆ ಇದ್ದೊಳಗೆ ಇಷ್ಟೊಂದು ಸ್ಟಡಿ ಮಾಡಿದ್ರಲ್ಲ ನೀವು, ಇಷ್ಟೊಂದು ರೆಡಿ ಮಾಡಿ ಗುರುವಾಗಿ ನೀವು ಬಂದಿದ್ರ,
ನೀವು ಆರ್ಥಿಕವಾಗಿ ಸದೃಢರಾಗಿದ್ದೀರಾ ಈ TM ಕೋರ್ಸಿಂದ?
ತುಂಬ ತುಂಬ ಸಂತೋಷವಾಗಿದ್ದೀನಿ ನಾನು.
ಖರ್ಚಿಗೆ ಇನ್ನೊಬ್ಬರ ಹತ್ರ ದುಡ್ಡು ಕೇಳ್ತಾ ಇಲ್ಲ.
ಇಲ್ಲ ಇಲ್ಲ, ಸತ ನಾನೇ ಸ್ವಲ್ಪ ಎಲ್ಲದಕ್ಕೂ ಸೇವ್ ಮಾಡ್ಕೊಂತೀನಿ ದುಡ್ಡು ಎಲ್ಲದಕ್ಕೂ.
<laughs> ನೋಡಿ, ಇವತ್ತು 1 ರೂಪಾಯಿ ದುಡಿಯೋಕ್ಕೆ ಕಷ್ಟ ಇತ್ತು 2 ವರ್ಷದಿಂದ.
ಆಯಿತು, ತುಂಬ ಕಷ್ಟ ಆಯಿತು ಸರ್. ಹೌದು,
ಇವತ್ತು ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು 5-6 ಸಾವಿರ,
ತಿಂಗ್ಳಿಗೆ ಒಂದು 10,000 ಯಾರ್ದು ಇಲ್ಲ ಅನ್ನಂಗಿಲ್ಲ.
ಓಕೆ, ಒಂದು 10-12 ಸಾವಿರ ರೂಪಾಯಿ ಮನೇಲೇ ಕೂತ್ಕೊಂಡು ದುಡಿತಾ ಇದ್ದೀರಾ.
<laughs> ಹೌದು, ದುಡಿತೀವಿ.
ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಮನೆ ಮನೆಯಲ್ಲಿ ಹೀಲರ್ಸ್ ಅನ್ನೋ ಧ್ಯೇಯದೊಂದಿಗೆ ಇವತ್ತು BasavaAcuAcademy ಸುಮಾರು ಜನನ ಟ್ರೈನ್ ಮಾಡ್ತಾ ಇದೆ, ಹೀಲರ್ಸ್ನ ಕನ್ವರ್ಟ್ ಮಾಡ್ತಾ ಇದೆ. ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ಹಳ್ಳಿನಲ್ಲೂ ಪ್ರತಿಯೊಬ್ಬ ಮನೆಯಲ್ಲಿ ಹೀಲರ್ಸ್ ಇರಬೇಕು. ಯಾಕಾಗಿ ಅಂತಂದರೆ ನಿಮ್ಮ ಜೀವನದಲ್ಲಿ ಔಷಧಿ ಅನ್ನೋದು ಒಂಥರ ಗಗನ ಕುಸುಮ ಆಗಿರಬೇಕು. ನಿಮ್ಮ ಜೀವನದಲ್ಲಿ ಒಂದು ಸರಿನೋ ಎರಡು ಸರಿನೋ ಮೆಡಿಸಿನ್ ತಗೊಳ್ಳೋ ಪರಿಸ್ಥಿತಿ ಬರ್ಬೋದು, ಇಲ್ಲ ಬರ್ದೇನೆ ಇರ್ಬೋದು. ಸೊ ಹಾಗಾದರೆ ಹೇಗೆ ನೋಡ್ಕೊಳೋದು ನಮ್ಮ ದೇಹ ಮತ್ತು ನಮ್ಮ ಕುಟುಂಬನ ಆರೋಗ್ಯವಾಗಿ ಹೇಗೆ ನೋಡ್ಕೊಳೋದು ಅಂತಂದರೆ, ಡೆಫಿನೆಟಾಗಿ ಬಸವ ಅಕ್ಯೂ ಅಕಾಡೆಮಿನಲ್ಲಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸು. ಇದು 8-10 ತಿಂಗಳಿರುತ್ತೆ. ಪ್ರತಿ ವಾರ 3 ದಿನಗಳ ಕಾಲ ಕ್ಲಾಸಸ್ ಇರುತ್ತೆ, ವಿತ್ ರೆಕಾರ್ಡೆಡ್ ಕ್ಲಾಸು ಮತ್ತು ರಿವಿಷನ್ ಕ್ಲಾಸಸ್ ಎಲ್ಲ ಇರುತ್ತೆ. ತಾವುಗಳು ಜಾಯಿನ್ ಆಗ್ಬೋದು. ಸೊ ನೀವು ಹಿಂದಿನ ವರ್ಷ ಸುಮಾರು ಜನ ಈ ಕೋರ್ಸನ್ನ ಮಾಡಿದ್ದಾರೆ, ಸಾವಿರಾರು ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಇವತ್ತು ಅವ್ರ ಮನೇಲಿ ಮೆಡಿಸಿನ್ ಇಲ್ಲ, ಪ್ಲಸ್ ಅವ್ರ ಸುತ್ತಮುತ್ತ ಜನರಲ್ಲೂ ಮೆಡಿಸಿನ್ ಇಲ್ಲ. ಅದು ಹೇಗೆ ಸಾಧ್ಯ ಇದು? ಎಸ್, ಇದು ನಮ್ಮ ಪೂರ್ವಜರು ನಮಗೋಸ್ಕರ ಕೊಟ್ಟೋಗಿರ್ತಕ್ಕಂಥ ಒಂದು ಬಳುವಳಿ. ನೀವು ಈ ಒಂದು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮತ್ತು ಟ್ರೆಡಿಷ್ನಲ್ ಆಯುರ್ವೇದ ಒಂದು ಸೈನ್ಸಲ್ಲಿ ಇದ್ರ ಬಗ್ಗೆ ಒಂದು ಕರಾರುವಕ್ಕಾದ ಮಾಹಿತಿ ಇದೆ. ಯಾವ ಮರ್ಮ ಬಿಂದು, ಯಾವ Accupressure ಪಾಯಿಂಟನ್ನು ಆಕ್ಟಿವೇಟ್ ಮಾಡಿದ್ರೆ ಯಾವ ಯಾವ ಆರ್ಗನ್ನ ಸ್ಟ್ರೆಂಥನ್ ಮಾಡ್ಬೋದು ಅಂತೇಳಿ ಇಲ್ಲಿ 12 ಮೆರಿಡಿಯನ್ ಬಗ್ಗೆ ಇನ್ಡೆಪ್ತಾಗಿ ಕಲಿತೀವಿ. ಸೊ ಇದನ್ನು ಯಾರಾದರೂ ಕಲಿಬೋದು. ಓಕೆ, SSLC ಸ್ಟೂಡೆಂಟಿಂದ ಹಿಡಿದು ಈವನ್ 90 ಇಯರ್ಸ್ ತನಕ ಸೈನ್ಸಿಸ್ಟ್, ಡಾಕ್ಟರ್ಸ್ ಪ್ರತಿಯೊಬ್ಬರು, ಈವನ್ ರೈತರು ಇದನ್ನು ಕಲಿತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಮುಬೀನಾ ಅವರು ತಿಪ್ಟೂರಿಂದ. ಸೊ ಅವ್ರು ಓದಿರೋದು 5ನೇ ಕ್ಲಾಸ್, ಬಟ್ ಇವತ್ತು ತಿಪ್ಟೂರಲ್ಲಿ ಒಬ್ಬ ಒಂದು ಲೀಡಿಂಗ್ ಹೀಲರ್ ಆಗಿದ್ದಾರೆ.
5ನೇ ಕ್ಲಾಸು ಸರ್.
ಸೊ ಎಂಟೈರ್ ತುಮಕೂರಲ್ಲಿ ಯಾರು ಸಕ್ಸಸ್ಫುಲ್ ಆಗಿ ಈ ಒಂದು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾರೆ ಅಂದರೆ ಮೊದಲು ಬರೋದು ಮುಬೀನಾ ಅವರು. ಸೊ ಅವ್ರ ಬಾಯಲ್ಲೇ ಕೇಳೋಣ ಅವರ ಜರ್ನಿ ಈ ಒಂದು 2 ವರ್ಷ ಹೇಗಿತ್ತು, ಅವರು ಸಾಮಾನ್ಯ ಗೃಹಿಣಿಯಿಂದ ಹೀಲರ್ ಆಗಿ ಹೇಗೆ ಬದಲಾದ್ರು ಅಂತೇಳಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ತಮ್ಮ ಜೀವನ ಬಸವ ಅಕ್ಯೂ ಅಕಾಡೆಮಿ ಮುಂಚೆ ಮತ್ತು ಬಸವ ಅಕ್ಯೂ ಅಕಾಡೆಮಿ ಬಂದ ಮೇಲೆ ಏನು ಚೇಂಜಸ್ ಇದೆ?
ನಾನೆಲ್ಲರಿಗೂ, ನಮ್ಮ ಪ್ರೇಕ್ಷಕರಿಗೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ.
ನಮಸ್ಕಾರ.
ಯಾರು ಕಲಿಬಾರ್ದು ಅಂತ ಇದ್ದಾರೋ, ಮನೆ ಮನೆಯಲ್ಲಿ ಹೀಲರ್ ಎನ್ನುವ ಒಂದು ನೀವು ಅಧ್ಯಾಯ ಇಟ್ಕೊಂಡಿದ್ದೀರ, ಅದೆಲ್ಲ ಈಗಿನ ಮಕ್ಳಿಗೂ ಈ ವಿದ್ಯೆ ಬೇಕು ಸರ್.
ಹಾಂ ಹಾಂ ಹೌದು.
ನಾನು ಈ ಕಲಿಯೋಕ್ಕಿಂತ ಮುಂಚೆ ನನಗೆ ಹಲವಾರು ರೋಗಗಳು, ಒಂದು ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬೆನ್ನೋವು ಎಲ್ಲ ಯಾವುದು ಇರಲಿಲ್ಲ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಅಕ್ಕಪಕ್ಕದವ್ರು ಬಂದು ನನ್ನ ಮನೆ ಸಹಾಯ ಮಾಡ್ತಾಯಿದ್ರು.
ಹ್ಞೂ ಹಾಂ
ಈ ಒಂದು ವಿದ್ಯೆ ನಿಮ್ಮ ಒಂದು ಬೆನ್ನು ನೋವಿಗೆ ಶಾಶ್ವತ ಪರಿಹಾರ ಅಂತ ಒಂದೇ ಒಂದು ವಿಡಿಯೋ ನಾನು ಸರ್ಚ್ ಮಾಡಿದ್ದು ಯೂಟ್ಯೂಬ್ನಲ್ಲಿ.
ಎಲ್ಲಿ? ಯೂಟ್ಯೂಬಲ್ಲಿ ಅದೇ ನಿಮಗೆ ಬಂತಾ?
ಹಾಂ, ಅದೇ ನಾನು ಕಪ್ಪಿಂಗ್ ಥೆರಪಿ ಹುಡುಕ್ತಾ ಇದ್ದೆ, ಮಾಡ್ಸೋಕೆ ಹೋಗಿದ್ರು.
ಹ್ಞೂ ಹ್ಞೂ
ಬೆನ್ನು ಮೂಳೆ ಸ್ವಲ್ಪ ಸರ್ಕಾಗಿದೆ ಅಂತ ಡಾಕ್ಟ್ರ್ ಹೇಳಿದ್ರು 6 ತಿಂಗಳು ಎದೊಳ್ಬಾರ್ದು, ಮಂಚದಿಂದ ಇಳಿಬಾರ್ದು, ನಿಂತ್ಕೋಬಾರ್ದು ಅಂತಿದ್ರು.
ಹ್ಞೂ ಹ್ಞೂ
ನಮ್ಮ ಮನೆಯವ್ರು ಕಪ್ಪಿಂಗ್ ಥೆರಪಿಗೆ ಅಂತ ಕರ್ಕೊಂಡೋಗಿದ್ರು ಬೆಂಗಳೂರಿಗೆ.
ಓಕೆ.
ನನಗದು ಇಷ್ಟ ಆಗಲಿಲ್ಲ.
ಹಾಂ
ನಾನೇನು ಮಾಡಿದೆ, ಬಸ್ಸು ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ತಿದ್ದೆ ಕಪ್ಪಿಂಗ್ ಥೆರಪಿ ಬಗ್ಗೆ ಏನು ನೋಡೋಣ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ನಿಮ್ಮ ಒಂದು ವೀಡಿಯೋ ನನಗೆ ಸಿಕ್ತು, ಬೆನ್ನು ನೋವಿಗೆ ಶಾಶ್ವತ ಪರಿಹಾರ ಅಂತ.
ಸಿಕ್ತು.
ಏನಂದರೆ ಇಲ್ಲಿಗೆ ಕಪ್ಪು ಕಲರ್ ಹಾಕಿ, ಇಲ್ಲಿಗೆ ಇಲ್ಲೆರಡು ಇದು ಮಾಡಿ ಬಟಾಣಿ ರಾಜ್ಮಾ ಕಾಳು ಹಾಕಿ ಅಂತ ಬಂದರು.
ಹ್ಞೂ ಬ್ಲ್ಯಾಕ್ ಕಲರ್. ಹ್ಞೂ
ಇದೇನು ಇವ್ರು ಇಷ್ಟೊಂದು ನನಗೆ ಡಾಕ್ಟ್ರ್ ಹೇಳಿದ್ರೆ ಹೋಗ್ಬಾರ್ದು, ನಿಂತ್ಕೋಬಾರ್ದು ಅಂತಾರೆ, ಇವ್ರು ಹೇಳಿದ್ರೆ ಬ್ಲ್ಯಾಕ್ ಪೆನ್ನಲ್ಲಿ ನನಗೆ ಅಂದರೆ MRI ಮಾಡಿಸ್ಬೇಕು ಅನ್ನೋರ್ಗೂ ಬಂತು ನನಗೆ.
ಎಕ್ಸ್ರೇ. <laughs> ಹಾಂ
ಇದನ್ನು ಬ್ಲ್ಯಾಕ್ ಕಲರ್ ಹಚ್ಕೊಂಡ್ರೆ ಹೋಗತ್ತಾ ಅಂತ ಬಿಟ್ಟು ತಕ್ಷಣ ಮನೆಗೆ ಬಂದು ಸ್ಕೆಚ್ ಪೆನ್ ಮಕ್ಳಿಗೆ ತರಿಸಿ ಹಚ್ಚಿದೆ.
ಹ್ಞೂ
ಒಂದು ವಾರ ಹಚ್ತಾ ಹಚ್ತಾ ಸ್ವಲ್ಪ ನನಗೆ ರಿಲೀಫ್ ಸಿಕ್ತು.
ಹ್ಞೂ
ಆಮೇಲೆ ನಿಮ್ಮ ಬೇರೆ ಬೇರೆ TM class ನೀವು ಅವಾಗ ನಡೆಸ್ತಾ ಇದ್ರಿ.
ಹೌದು.
ಆ ಒಂದೊಂದೇ ವೀಡಿಯೋ ಸರ್ಚ್ ಮಾಡಿದಾಗ ಬಂದಾಗ ನಿಮ್ಗೆಲ್ಲ TM class ಸ್ವಲ್ಪ ಹತ್ತವರೆಗೂ ಬಂತು ನನಗೆ.
ಹ್ಞೂ
ಪೂರ್ತಿ ಎನರ್ಜಿಟಿಕ್ಕಿಂದ ನೋಡಿದೆ, ಇದರಲ್ಲಿ ಏನು ಪರಿಹಾರ ಆಗುತ್ತೆ.
ಹ್ಞೂ
ಒಬ್ಬರು ನಿಮ್ಗೆ ಮೈಸೂರಿನವ್ರಿಗೆ ಹೇಳಿದ್ರು ಎಸ್ಪಿನಿನ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗ್ತೀರಾ ನೀವು, ವೆಯ್ಟ್ ಲಾಸ್ ಆಗ್ತೀರಾ ಅಂತ. ಅದು ನೋಡಿದೆ. ಅಕ್ಕಿ ಬಳಸಿ, ಎಣ್ಣೆ ಬಳಸಿ ಅಂದ್ರಿ.
ಹ್ಞೂ
ನಾನು ಅವಾಗ ಮತ್ತೆ ಏನಿದು ಹಿಂಗೆ ಹೇಳ್ತಿದ್ರಲ್ಲ ಅಂತ ಎಲ್ಲ ನಾನು ಬಳಸ್ಬಿಟ್ಟು ಆ ತಕ್ಷಣ ಎಲ್ಲ ರಿಮೂವ್ ಮಾಡಿಬಿಟ್ಟೆ ನಮ್ಮಲ್ಲಿರೋದು ಅಕ್ಕಿ, ಎಣ್ಣೆ ಎಲ್ಲ ಬಳಸಿ ಕಲ್ಲರ್ ಹಚ್ತಾ ಬಂದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ BPಗೆ ಇಲ್ಲಿ ಹಚ್ಚಿ ಅಂದ್ರಿ, ಶುಗರ್ ನೀವು ಇಲ್ಲಿ sky blue colour, orange colour ಹಚ್ಚಿ ಅಂದ್ರಿ, ಎಲ್ಲ ಮಾಡ್ತಾ ಇದ್ದ.
ಹ್ಞೂ ಹ್ಞೂ
ಒಂದು ದಿವಸ ನನಗೆ ಹಲ್ಲು ಶುರು ಆಗ್ಬಿಡ್ತು.
ಹ್ಞೂ
ಹಲ್ಲು ರಿಮೂವ್ ಮಾಡ್ಸೋಕೆ ಹೋದಾಗ BP check, sugar check ಮಾಡಿಸಿ ಅಂದರು.
ಹ್ಞೂ
ಆವಾಗ 220 ಇದ್ದಿದ್ದು 90ಕ್ಕೆ ಬಂದಿದೆ.
ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿಬಿಟ್ಟಿದೆ.
<laughs>
ನನಗೆ ಇದೇನಿದು ಇಷ್ಟೊಂದು ನಾರ್ಮಲ್ ಆಗಿಬಿಟ್ಟಿದಿಲ್ಲ, ನಾನು ಏನು ಮಾತ್ರ ಅವಾಗ ನಾನು ಮಾತ್ರೆನೇ ಬಿಟ್ಬಿಟ್ಟು ಅವತ್ತು ಕೇಳಿಕೊಂಡು ಹಲ್ಲು ನೋವು ತಗೋದ್ರೆ ಹಲ್ಲಲ್ಲಿ ನೋವಿಲ್ಲ, ಆ ಹಲ್ಲಿನ ನೋವು ಮಾತ್ರೆ ನುಂಗಿಲ್ಲ ನಾನು, ಇಷ್ಟಲ್ಲೇ ರಿಲೀಸ್ ಆಯಿತು.
ಹ್ಮ್. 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 ಹ್ಮ್.
BP check ಮಾಡಿಸಿದ್ರೆ ಅದು 100 120 ಇದೆ. ಈಗ ಬ್ಯಾಕ್ ಪೇನು ಕಡಿಮೆ ಆಯಿತು ನನಗೆ.
<laughs>
ಈಗ ಇದು ಯಾಕೆ ನಾನು ಸೇರಬಾರ್ದು ಅಂತ Accupressure ನೀವು ಕ್ಲಾಸ್ ಅವಾಗ ಬಿಟ್ರಿ.
ನೀವು ನಿಮಗೆ BP sugar ಎಷ್ಟು ವರ್ಷದಿಂದ ಇತ್ತು?
ನನಗೆ BP ಆಗಲಿ 8 ವರ್ಷದಿಂದ ಇತ್ತು,
8 ವರ್ಷದಿಂದ BP, sugar 4-5 ವರ್ಷದಿಂದ ಶುಗರು.
sugar ಒಂದು 4-5 ವರ್ಷದಿಂದ ಇತ್ತು. ಶುಗರ್ ಇತ್ತು.
ಅವೆರಡಕ್ಕೆ ಇವಾಗ ಮಾತ್ರೆ ತಗೋತಿದ್ದೀರಾ?
ಇಲ್ಲ ಸರ್, ತೊಗೊತಿಲ್ಲ ನಾನು, ಬಿಟ್ಟಾಗಲೇ 3 ವರ್ಷ ಆಯಿತು ನಾನು.
ಬಿಟ್ಟು ಎಷ್ಟು ದಿವಸ ಆಯಿತು? 3 ವರ್ಷದಿಂದ ಮಾತ್ರೆ ತಗೊಂಡಿಲ್ಲ, ಬಟ್ ಚೆಕ್ ಮಾಡ್ತಿದ್ದೀರಾ?
ಹಾಂ, ಚೆಕ್ ಮಾಡ್ತಿದ್ದೀನಿ, ನಾರ್ಮಲ್ ಇರೋದು BP normal.
ನಾರ್ಮಲ್ ಇದೆನಾ? ಅದೇಗೆ ನಾರ್ಮಲ್ ಆಯಿತು?
ಅದೇ ಮಿರಾಕಲ್ ಅನ್ನೋದು. ಈ TM course ಏನಂದರೆ ಮಿರಾಕಲ್ ಅನ್ನೋ ಅದೇ ಒಂದು ಮಿರಾಕಲ್ ನಮಗೆ.
<laughs>
ಈ ಒಂದು ಬಣ್ಣದಿಂದ, ಈ ಒಂದು ಕಲರಿಂದ, Accupressure ಸೀಡಿಂದ ಅದು ಹೆಂಗೆ ಕಡಿಮೆ ಆಯಿತು, ಅದರಲ್ಲಿ ನನಗೆ ಎನರ್ಜಿ.
<laughs> ಸೊ ತಿಳ್ಕೋಬೇಕಂತ ಕುತೂಹಲ ಬಂತು.
ನಾನು ಅದಕ್ಕೆ ಫಸ್ಟು ನಿಮ್ಮ ಕ್ಲಾಸಿಗೆ ಸೇರ್ಕೊಂಡು ಅಕ್ಯುಪ್ರೆಷರ್ಗೆ ನನಗೆ ಸಮಾಧಾನ ಆಗಲಿಲ್ಲ.
ಹ್ಮ್.
ಅವಾಗ ನೀವಂದ್ರಿ ಬಂದು ನನಗೆ ಮೀಟ್ ಮಾಡ್ಬೋದು ಅಂತ.
ಹ್ಮ್.
ನಾನು ಅಕ್ಕಪಕ್ಕದ ನನ್ನ ತಂಗಿರಿಗೆಲ್ಲ ಕರ್ಕೊಂಡು ಫಸ್ಟ್ ನಿಮ್ಮ ಹತ್ರ ಬಂದೆ, ನೋಡೋಣ ಸರ್ಗೆ ಮಾತಾಡ್ಸೇ ಹೋಗಬೇಕು. ಈ ಕ್ಲಾಸಿಗೆ ನಾನು ಜಾಯಿನ್ ಹೆಂಗಾಗಬೇಕು ಅಂತ ನನಗೆ ಗೊತ್ತಿಲ್ಲ ಸರ್.
ಹ್ಮ್.
ಅವಾಗ ಪಕ್ಕದ ಮನೆ ಹುಡುಗಿ ಕರ್ಕೊಂಡು ಜಾಯ್ನ್ ಆಗಿದ್ದೀನಿ.
ಹ್ಮ್. ಹ್ಮ್.
ಈಗ ನಾನು 10 ಜನಕ್ಕೆ ನಾನೇ ಜಾಯಿನ್ ಮಾಡಿಸ್ತಾ ಇದ್ದೀನಿ.
<laughs> ಇವತ್ತು ಒಂದು ವಾರಕ್ಕೆ ಎಷ್ಟು ಜನಕ್ಕೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ದಿನಕ್ಕೆ ಒಂದು 5 ಜನ ಬರ್ತಾರೆ, 6 ಜನ ಬರ್ತಾ ಇರ್ತಾರೆ ಸರ್.
ದಿನಕ್ಕೆ 5-6 ಜನ, ವಾರಕ್ಕೆ ಹೆಚ್ಚು ಕಡಿಮೆ 30-40 ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ.
ಹಾಂ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಆದರೂ ಹತ್ತಾರು ಕ್ಯಾಂಪ್ ನಾನೇ ಯೋಜನೆ ಮಾಡ್ತಿದ್ದೀನಿ.
ಹ್ಮ್.
ಯಾರು ಕ್ಯಾಂಪಿಗೆ ಕರೆದ್ರು ಹೋಗಲ್ಲ ಅನ್ನಲ್ಲ, ಎಷ್ಟೇ ದೂರ ಇರಲಿ ನಿಮ್ಮ ಕ್ಯಾಂಪ್ ಹೋಗ್ಬಿಟ್ಟು ಬರ್ತೀನಿ ನಾನು.
ಹೋಗ್ತೀರಾ? ಸೂಪರ್.
ಎಲ್ಲ ಯಾರೇ ನೀವು ಸ್ಟೂಡೆಂಟ್ ಬರಲಿ, ಮೇಡಮ್ ಸರ್ ನಿಮ್ಮಂತಲೇ ಹೇಳ್ತಾರೆ ಸರ್, ನೀವು ಹೇಗೆ ಕಲ್ತ್ರಿ ಮೇಡಮ್ ಸರ್ ಅಷ್ಟೊಂದು ನಿಮ್ಗೆ ಹೇಳ್ತಾರಲ್ಲ ಅಂತಾರೆ.
ಹಾಂ. <laughs>
ಅದೇನಪ್ಪ ನನಗೆ ತುಂಬ ರಿಲೀಸ್ ಆಗಿದೆ, ನಾನು ಕಲ್ತ್ಕೊಂಡಿದ್ದೀನಿ.
ನೋಡಿ, ಮುಬೀನಾ ಅವರು ಓದಿರೋದು 5ನೇ ಕ್ಲಾಸು. 5ನೇ ಕ್ಲಾಸ್ ಪಾಸ್ ಅಲ್ವಾ?
ಹೌದು, 5 ಕ್ಲಾಸು ಸರ್.
ಕನ್ನಡ ಓದಾಕ ಬರೆಯಕ್ಕೆ ಬರುತ್ತೆ,
ಕನ್ನಡ ಓದೋಕ್ಕೆ ಬರುತ್ತೆ, ಬರೆಯೋಕ್ಕೆ ಸ್ವಲ್ಪ ಕಡಿಮೆ ಬರುತ್ತೆ, ಓದ್ತೀನಿ.
ಓದ್ತಾರೆ, ಬರೆಯಕ್ಕೆ ಬರಲ್ಲ.
ಹಾಂ, ಬರೆಯೋಕ್ಕೆ ಬರಲ್ಲ.
ಬಟ್ ಇವತ್ತು ನಮ್ಮ TM ಕ್ಲಾಸಲ್ಲಿ ಜಸ್ಟ್ ವಿಡಿಯೋಸ್ ಕೇಳಿಸ್ಕೊಂಡೆ ಅವ್ರು ಸಕ್ಸಸ್ಫುಲ್ ಹೀಲರ್ ಇದ್ದಾರೆ. ಹೀಲರ್ ತಾವು ತಮ್ಮ ಫಸ್ಟು ತಮ್ಮ BP ಶುಗರ್ನ ನಾರ್ಮಲ್ ಮಾಡ್ಕೊಂಡಿದ್ದಾರೆ, ಅವ್ರ ಮನೇನ ಮೆಡಿಸಿನ್ ಫ್ರೀ ಮಾಡಿದ್ದಾರೆ. ಅಲ್ಲಿಗೆ ಸುಮ್ಮನೆ ಆಗಿಲ್ಲ, ಇವತ್ತು ಆ ತಿಪ್ಟೂರಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ದಿನಕ್ಕೆ 5-6 ಜನ ಬರ್ತಿದ್ದಾರೆ. ಅವ್ರು 5-6 ಜನ ಬರ್ತಿದಾರಲ್ಲ, ಅವ್ರ ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್. ಯಾರು ವೆರಿಕೋಸ್ ವೇನಿಗೆ ಕೊಡ್ತಿದ್ದೀನಿ, ಮೈಯಲ್ಲಿ ಸ್ಕಿನ್ ಇಚ್ಚಿಂಗ್ ಇದೆ ಅವ್ರಿಗೆ ಕೊಡ್ತಾ ಇದ್ದೀನಿ, ಎಲ್ಲ ಶೋಲ್ಡ್ರ್ ಪೇನ್ ಇದ್ದವ್ರು ಕೊಡ್ತೀನಿ.
ಹ್ಮ್. ಹ್ಮ್.
ನಮ್ಮ ಯಜಮಾನ್ರಿಗೆ ಭುಜ ಡ್ರೈವರ್ ಅಲ್ವಾ, ಎತ್ತ ಚಕ್ರ ತಿರುಗ್ಸಾಕಾಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ನಿಮ್ಮ ಹತ್ರ ಕಲ್ತ್ಕೊಂಡು ಎಲ್ಲ ಮಾಡ್ಕೊಂಡು ಅವ್ರಿಗೂ ಬೆನ್ನು ನೋವೆಲ್ಲ ಎಲ್ಲ ಶೋಲ್ಡರ್ ಪೇನೆಲ್ಲ ಕಡಿಮೆ ಮಾಡಿದ್ದೀನಿ. ಈಗ ಅವ್ರಿಗೆ ಹೀಲರಾಗಿ ಬಂದು ನನ್ನ ಜೊತೆ ಕೂತ್ಕೊಂಡು ಎಲ್ಲ ಪೇಷಂಟ್ಗಳು ನಮಸ್ತೆ ಎಕ್ಸಸೈಸ್ ಮಾಡಿ ಸರ್ ನಿಂದು ಅಂತ ಹೇಳ್ಕೊಳ್ತಾರೆ.
<laughs> ನಮಸ್ಕಾರ. ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಪಕ್ಕದಲ್ಲಿ, ಮತ್ತೆ ಈ ಎಕ್ಸಸೈಸನ್ನ ಬೆಳಿಗ್ಗೆ 30, ಸಂಜೆ 30 ಮಾಡಿದರೆ ಶೋಲ್ಡರ್ ಪೇನ್.
ಹೊರಗೆ, ಮೇಲೆ, ಕೆಳಗೆ, ಪಕ್ಕ, ಮಧ್ಯ. ಹಾಂ, ಎಲ್ಲ ಮಿರರ್ಸ್ಗೆಲ್ಲ ಅವರೇ ಬಂದು ಮೊನ್ನೆ ಸಿರಾದಲ್ಲಾಯಿತು, ಎಲ್ಲ ಲೇಡೀಸ್ಗೆಲ್ಲ ಕುಂಡ್ರಿಸ್ಕೊಂಡು ನಮಸ್ತೆ ಎಕ್ಸಸೈಸ್ ಹೊಡ್ಕೊಂಡ್ರು.
ಹ್ಮ್.
ಅಲ್ಲಿ ಹೊಳೆ ನರಸೀಪುರದಲ್ಲಾಯಿತು, ಅಲ್ಲೆಲ್ಲ ಬಂದೆಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್.
ಅರ್ಧಕ್ಕರ್ಧ ನಮ್ಮ ಯಜಮಾನ್ರು ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ದಾರೆ.
ನೋಡಿ, ಇವತ್ತೊಬ್ಬ ಲಾರಿ ಡ್ರೈವರ್ ಮತ್ತೆ ಮುಬೀನಾ ಅವರಿಗೆ ಓದೋಕ್ಕೆ ಬರೆಯೋಕೆ ಅಷ್ಟು ಬರಲ್ಲ, ಬಟ್ ಆದರೆ ಕಲಿಬೇಕನ್ನೋ ಒಂದು ಉತ್ಸಾಹ, ಆಸೆ.
ಆಸೆ ಸರ್, ತುಂಬ ಆಸೆ ನನಗೆ. ಇನ್ನೂ ತುಂಬ ತುಂಬ ನಿಮ್ಮ ಎಲ್ಲ ವೀಡಿಯೋ ನೋಡಿಕೊಂಡೇ ಪೂರ್ತಿ ಮಾಡ್ತಾ ಇರ್ತೀನಿ.
ಸೂಪರ್
ಆದರೆ ಕಲಿಬೇಕು, ಎಷ್ಟೇ ಇದ್ರೂ ಕಲಿಬೇಕು ಅನ್ನೋದು ಕುತೂಹಲ ಜಾಸ್ತಿ ನಮ್ಮ ಮನೇಲಿ.
ಸೂಪರ್.
ಈಗ ಕ್ಲಿನಿಕ್ ಓಪನ್ ಮಾಡ್ತಾ ಇದ್ದೀನಿ, ಮೊದಲು ಮನೇಲೇ ನೋಡ್ತಾ ಇದ್ದೀನಿ, ಈಗ ಪಕ್ಕದಲ್ಲೇ ರೂಮ್ ಇದು ಮಾಡಿಬಿಟ್ಟು ಕ್ಲಿನಿಕ್ಕು ಮಾಡ್ತಾ ಇದ್ದೀನಿ ನಾನು.
ಸೂಪರ್. ನೋಡಿ, ಇವತ್ತು ಯಾರಾದರೂ ಒಂದು ಹೀಲಿಂಗ್ ಸೆಂಟರ್ನ ಓಪನ್ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಒಂದು ಎಜುಕೇಷನ್ ಅವಶ್ಯಕತೆ ಇಲ್ಲ. ಇದು ಜಸ್ಟ್ ನೀವು ಔಷಧಿ ಏನು ಕೊಡಲ್ಲ.
ಏನು ಕೊಡಲ್ಲ ಸರ್, ನಾನು ಫಸ್ಟೇ ಹೇಳ್ಬಿಡ್ತೀನಿ ಅವ್ರಿಗೆ, ಹೇಳಲ್ಲ
ಓಕೆ, ನೀವು ಯಾವ ಔಷಧಿ ಬಿಡಿ ಅಂತಲೇ ಹೇಳಲ್ಲ. ನಾವು ನಿಮ್ಮ ಬಾಡಿನ ಎನರ್ಜಿ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ Accupressure ಕಲರ್ ಥೆರಪಿಯಿಂದ.
ಅಷ್ಟೇ.
ನೀವು ಎವ್ರಿ ಮಂತ್ ನಿಮ್ಗೇನು ಚೆಕಪ್ ಇರುತ್ತೆ ಮಾಡಿಸ್ಕೊಳ್ಳಿ. ಅದೆಲ್ಲ ಔಷಧಿ ಎಲ್ಲ ನೀವು ರೀಡಿಂಗ್ಸ್ ಎಲ್ಲ ನಾರ್ಮಲ್ ಬಂತಂದ್ರೆ ನಿಮ್ಮ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು
ಈಗ ಶುಗರ್ ಒಂದು ಪೇಷಂಟ್ ಕೊಟ್ಟಿದ್ದೆ, ಅವಳಿಗೆ ಬಂದಾಗ ಸ್ವಲ್ಪ ಶುಗರ್ ಹೈ ಇತ್ತು. ಆಮೇಲೆ ಸ್ವಲ್ಪ ದಿವಸ ಬಂದ್ಬಿಟ್ಟು, ಅಮ್ಮ ನೀನು ಎಷ್ಟು ಚೆನ್ನಾಗಿ ವನಿತಾ ಅನ್ನೋರು, ಎಷ್ಟು ಚೆನ್ನಾಗಿ ನೀವು ಕೊಟ್ಟಿದ್ದೀರಲ್ಲಮ್ಮ, ನನಗೆ ಆರಾಮಾಗಾಯಿತು, ಶುಗರ್ ಕಡಿಮೆ ಆಗೈತೆ ಅಂತ ಬಂದು ಹೇಳ್ತಾ ಇದ್ದಾರೆ ನನಗೆ.
<laughs>
ನನಗೆ ಅವಾಗ ಸಂತೋಷ ಆಯಿತು.
ಸೂಪರ್.
ಮಂಡಿ ನೋವು, ಬೆನ್ನೋವು ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಸರ್ ನಾನು.
ನೋಡಿ, ಇವತ್ತು ಮುಬೀನಾ ಅವರು ತಿಪ್ಟೂರಿನಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ. ಬಟ್ 2 ವರ್ಷದ ಹಿಂದೆ, ಜಸ್ಟ್ 2 years back, ಅವ್ರಿಗೆ ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು ಬಿಟ್ಟು ಬೇರೆ ಕೆಲಸ ಇರಲಿಲ್ಲ.
ಮಲಿಕೊಂಡು ಅಷ್ಟು ಏನೂ ಇರಲಿಲ್ಲ ಸರ್.
ಸೊ ನೀವು ಹೊಸದಾಗಿ ಇದನ್ನ ಕಲಿಬೇಕು ಅನ್ನೋರಿಗೆ ನಿಮ್ಮ ಒಂದು ಕಿವಿ ಮಾತೇನು?
ನಾನು ಏನು ಹೇಳ್ತಂದರೆ, ಯಾರೇ ನನಗೆ ಫೋನ್ ಮಾಡಲಿ, ಯಾರೇ ನನಗೆ ಕೇಳಲಿ ಅಂದರೆ, ಫಸ್ಟ್ ನೀವು TM ಕ್ಲೋಸಿಗೆ ಸೇರ್ಕೊಳ್ಳಮ್ಮ. ಯಾಕಂದರೆ ನಾನು ಓದಿಲ್ಲ ಅನ್ನೋಳು ಇಷ್ಟೊಂದು ಕಲ್ತ್ಕೊಂಡ್ಮೇಲೆ ನೀವು SLCನಾದರೂ ಮಾಡಿರ್ತೀರ ಅಟ್ಲೀಸ್ಟ್, ಓದಕ್ಕೆ ಬರೋಕ್ಕೆ ಬರುತ್ತೆ.
ಹ್ಮ್ ಹ್ಮ್ <laughs>
ನೀವು ಆದಷ್ಟು ಸೇರಿಕೊಂಡು ನೀವು ಕಲ್ತ್ಕೊಂಡ್ರೆ ಪೂರ್ತಿ ನಿಮ್ಮ ಮನೆಯೇ ಸ್ವಚ್ಛ ಮಾಡ್ಬೋದು ನೀವು.
ಹ್ಮ್
ನಾನು ಮಾತ್ರೆಲ್ಲ ಹೆಂಗೆ ಎಷ್ಟಾಗಿ ಬಿಸಾಕಿದ್ದೀನೋ ಆ ಥರ ನೀವು ಬಿಸಾಕ್ಬೋದು.
<laughs>
TM ಎಲ್ಲರೂ ಕರಿ ಅಂತ ನಾನು ತುಂಬ ಜನಕ್ಕೆ ಹೇಳ್ತಿರ್ತೀನಿ ಸರ್.
ಹೇಳ್ತಾ ಇದ್ದೀರಾ,
ಎಲ್ಲರೂ ಮನೆ ಮನೆಯಲ್ಲಿ ಹೀಲರ್ ಬೇಕು ಅಂದರೆ ಎಲ್ಲರೂ TM ಕಲೀಲೇಬೇಕು. Colortherapy, seedtherapy ಯಾವುದೇ ಇರಲಿ, ಅದು ಕೋರ್ಸ್ ಚಿಕ್ಕದೇ ಆಗಲಿ, ಅದು ನಮಗೆ ತುಂಬ ಮುಖ್ಯ ಸರ್. ಅದು ತುಂಬ ಮುಖ್ಯ ಅದು.
ಉಪಯೋಗ ಆಗುತ್ತೆ. ಸೂಪರ್.
ಅದರಿಂದ ನಮಗೆ ಎಷ್ಟೋ ಲಾಭ ಆಗಿಬಿಟ್ಟಿದೆ ಅನಿಸುತ್ತೆ. ನಾವು ಎಷ್ಟು ಹಾಸ್ಪಿಟ್ಲಿಗೆ ದುಡ್ಡು ಹಾಕ್ತಿದ್ವೋ ಅದಂತ ಸೇವ್. ಆದರೆ ಅದರಲ್ಲೂ ಮಾತ್ರೆ ನಾವು ಎಷ್ಟು ಕುಡಿತಾ ಇದ್ವಿ ಸರ್, ದೇಹಕ್ಕೆ ಎಷ್ಟು ತೊಂದರೆ ಆಗ್ತಾಯಿತ್ತು.
ಈ TM course ಮುಗಿಸೋದಕ್ಕಿಂತ ಮುಂಚೆ ವಾರಕ್ಕೆ ಎಷ್ಟು ಮಾತ್ರೆ ತಗೋತಿದ್ರಿ?
ನಾನು ಡೈಲಿ ಬೆಳಗ್ಗೆ ಗ್ಯಾಸ್ಟ್ರಿಕ್ ಒಂದೆರಡು ತೊಗೊತಿದ್ದೆ, ಸಾಯಂಕಾಲ ತೊಗೊತಿದ್ದೆ, BP ಮಾತ್ರ, ಶುಗರ್ ಮಾತ್ರ ಎಲ್ಲ ತೊಗೊತಿದ್ದೆ. ಆದರೂ ನನಗೆ ಸಿಟ್ಟು ತುಂಬ ಬರ್ತಾಯಿತ್ತು BPಗೆ.
ಯಾಕೆ? BPಗೆ?
ಎಲ್ಲರೂ ಯಾರಿಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
<laughs>
ಈಗ ಯಾರೇ ಏನಾದ್ರು ಮಾಡಲಿ, ಆರಾಮಾಗಿ ನಾನು ನೋಡಿಕೊಂಡು ಎಲ್ಲ ಮಾತ್ರೆ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ಕಾಮ್.
ನಮ್ಮ ಮನೇಲಿ ತುಂಬ ಡಬ್ಬುಗಳಿತ್ತು ಮಾತ್ರೆಗಳದ್ದು. 10 ಡಾಕ್ಟ್ರು ನನ್ನವ್ಗೆ, 10 ಡಾಕ್ಟ್ರು, 10 ಡಾಕ್ಟ್ರು, ತಿಪ್ಟೂರಲ್ಲೇ 5 ಡಾಕ್ಟ್ರು.
ಹಾ, 10 ಡಾಕ್ಟ್ರಾ?
ನೀವು ಬಿಟ್ಟರೆ ಅವರು, ಅವ್ರು ಬಿಟ್ಟರೆ ಅವರು.
ತಿಪ್ಟೂರೆಲ್ಲ ಇದು?
ಶಿವಮೊಗ್ಗ, ಬೆಂಗಳೂರು ರುದ್ರಾಯ ಆಸ್ಪತ್ರೆ, ಹಾರ್ಟ್ ಆಸ್ಪತ್ರೆ, ನಮ್ಮ ತಿಪ್ಟೂರಲ್ಲೇ ಒಂದು 4-5 ಡಾಕ್ಟ್ರ್ ಇದ್ದಾರೆ ಅವ್ರ ಹತ್ರ.
ಹಾಂ ಹಾಂ. ಓ,
ಶಿವಮೊಗ್ಗದಲ್ಲಿ 3 ಡಾಕ್ಟ್ರು. ಅಷ್ಟು ಒಂದು ನನ್ನ ಫೈಲ್ ತೊಗೊಂಬರ್ಬೇಕು ತಂದಿದ್ದು, ಲಗೇಜ್ ಜಾಸ್ತಿ ಆಗುತ್ತಲ್ಲ ಅಂತ ಫೈಲ್ ತಂದಿಲ್ಲ.
<laughs> ಸೊ ಇವತ್ತು ಒಂದು ಮಾತ್ರ ಇಲ್ಲ.
ಫೈಲ್ ಎಲ್ಲ ಡಬ್ಬಲ್ ತೆಗೆದು ತೊರೆದ್ಬಿಟ್ಟಿದ್ದೀನಿ, ಯಾವುದು ಬೇಡ ಅಂತ.
ನೀವು ಈ ಕಲಿಯೋದಕ್ಕೆ ಒಂದು ವರ್ಷ ಟೈಮ್ ತಗೊಂಡ್ರಲ್ವಾ, ಬೋರ್ ಆಗ್ಲಿಲ್ವಾ ಕ್ಲಾಸಸ್?
ನನಗೆ ನಿಮ್ಮ ಕ್ಲಾಸ್ ಯಾವಾಗ ಬರುತ್ತೋ ಕಾಯ್ತಾ ಇದ್ದೆ ನಾನು. ಬೇಗ ಬೇಗ ಕೆಲಸ ಮಾಡಿಬಿಟ್ಟು 8, 7:30ಗೆ ನಮ್ಮ ಯಜಮಾನ್ರಿಗೆ ಊಟ ಕೊಟ್ಬಿಟ್ಟು, ನಮ್ಮ ಮನೇಲಿ ನಾವಿಬ್ಬರೇ ಇರೋದು, ಮಕ್ಳು ಯಾರೂ ಇರಲ್ಲ. 7 ಗಂಟೆಗೆ ಊಟ ಕೊಟ್ಬಿಡ್ತೀನಿ. ನಿಲ್ಲಪ್ಪ, ನಾನು ಕ್ಲಾಸಿಗೆ ಸೇರಬೇಕು, ನಾನು ಕ್ಲಾಸಿಗೆ ಬಿಡೋ ಒಂದು ಕ್ಲಾಸ್ ನಿಮ್ಮದು ಮಿಸ್ ಮಾಡಿಲ್ಲ ನಾನು.
ಮಾಡಿಲ್ಲ.
ಒಂದು ಮಿಸ್, ಯಾವುದೋ ಒಂದು ಮಿಸ್ ಆಗಿದಿರಬೇಕು, ಒಂದು ಕ್ಲಾಸು ಮಿಸ್ ಮಾಡಿಲ್ಲ ನಾನು.
ಸೂಪರ್. ತುಂಬ ನಿಮ್ಮ ಶ್ರದ್ಧೆಗೆ ಒಂದು ನಮಸ್ಕಾರ.
ಒಂದು ನಮಸ್ತೆ ಸರ್. ನಿಮಗೆ ಎಷ್ಟು ನಾವು thanks ಹೇಳಬೇಕು ಅಂತ ಗೊತ್ತಿಲ್ಲ. ಇಷ್ಟೊಂದು ಕಾಯಿಲೆ ಇದ್ದೊಳಗೆ ಇಷ್ಟೊಂದು ಸ್ಟಡಿ ಮಾಡಿದ್ರಲ್ಲ ನೀವು, ಇಷ್ಟೊಂದು ರೆಡಿ ಮಾಡಿ ಗುರುವಾಗಿ ನೀವು ಬಂದಿದ್ರ.
ಅಲ್ಲ, ನೀವು ಇವಾಗ ಬೇರೆಯವ್ರಿಗೆ ಗುರು.
ನಾವು ಹೇಳ್ಕೊಟ್ಟಿಲ್ಲ, ಅದು ನಿಮ್ಮ ಗುರುತನ ನನಗೆ ಬರಲ್ಲ ಸರ್.
ಇಲ್ಲ ಇಲ್ಲ, ನೀವು ನಮ್ಮ ಅಕಾಡೆಮಿ ಉದ್ದೇಶ ಏನು?
ಆದರೆ
ಹೀಲರ್ಸ್, ಗುರುಗಳ್ನ ಹುಟ್ಟಾಕ್ಬೇಕು.
ಹೌದು ಸರ್, ಹೌದು, ಆಗಲ್ಲ ಸರ್.
ನಾನು ಎಲ್ಲ ಕಡೆ ಇರಕ್ಕಾಗತ್ತಾ? ಇವತ್ತು ಟಿಪ್ಟೂರಲ್ಲಿ ಯಾರಿಗೆ ಏನೇ ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಬರ್ತಾರೆ, ಅವ್ರ ರಿಸಲ್ಟ್ ತಗೋತಿದ್ದಾರೆ.
ಬರ್ತಾರೆ ಸರ್. ಅವ್ರು ಹೇಳ್ತಾರೆ, ನಾವು ಅಕಾಡೆಮಿಗೆ ಹೋಗಿದ್ವಿ, ಪಕ್ಕದಲ್ಲೇ ಟಿಪ್ಟೂರಲ್ಲೇ ಇದ್ದಾರೆ ಹೀಲರ್ಸ್, ಹೋಗಿ ಇಲ್ಲೋರ್ಗೆ ಯಾಕೆ ಬರ್ತೀರಾ ಅಂತ ಅಕಾಡೆಮಿಲಿ ನಿಮ್ಮ ನಂಬರ್ ಕೊಡ್ತಿದ್ದಾರೆ ಮೇಡಮ್.
ನಮಗೆ ಜನ ಜಾಸ್ತಿ ಆಗಿದ್ದಾರೆ, ನಮಗೆ ನೋಡಕ್ ಆಗ್ತಾ ಇಲ್ಲ.
ಹಾಂ ಹಾಂ, ಹಂಗಂತಾರೆ ಬಂದು.
ಸೊ ನಿಮ್ಮನ್ನೆಲ್ಲ ರೆಡಿ ಮಾಡಿರೋ ಉದ್ದೇಶ, ನೀವು ಯಾರೆಲ್ಲ ಅನ್ಕೋಬೋದು ಬೊಂಬೈನವ್ರಿಗೆ 5ನೇ ಕ್ಲಾಸ್ ಓದಿರೋ ಅವ್ರಿಗೇನು ಗೊತ್ತಾಗುತ್ತೆ, ಅವ್ರ ಹತ್ರ ಹೋಗ್ಬೇಕಾ ಬೇಡ ಅಂತ. ಇಲ್ಲ, ಅವರ ಎಕ್ಸ್ಪೀರಿಯನ್ಸ್ 15 ವರ್ಷ. ಯಾಕಂದ್ರೆ ನನ್ನ 15 ವರ್ಷದ ಅನುಭವನ ಅವ್ರಿಗೆ ಧಾರೆ ಎರೆದಿರ್ತೀನಿ.
ತುಂಬ ನೀವು ಹೇಳ್ತೀರಲ್ಲ ಸರ್, ನಾನು ಬಿರಿಯಾನಿ ಮಾಡಿ ಬಡಿಸಿದ್ದೀನಿ, ನೀವು ತಿಂದು ಕರಗಿಸ್ಕೋಬೇಕು ಅಂತೀರಲ್ಲ, ಅದು ಯಾವಾಗಲೂ ನಾನು ಜ್ಞಾಪನ ಮಾಡ್ತಾ ಇರ್ತೀನಿ.
<laughs> ಎಸ್,
ಎಲ್ಲ ಪೂರ್ತಿ ಮಾಡಿ ನಾವು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಒಂದೆಲ್ಲ ಜೋಡಿಸ್ಕೊಂಡು.
ಹೌದು.
ನೀವೆಲ್ಲ ಜೋಡ್ಕೊಂಡು ಬುಕ್ಕಿನ ಮುಖಾಂತರ ಕೊಟ್ಟಿದ್ದೀರಾ, ಪ್ರತ್ಯಕ್ಷವಾಗಿ ಕಲಿಸಿದ್ದೀರಾ. ಅದು ನೋಡಿಕೊಂಡ್ರೆ ನಮಗೆ ಯಾರು ಬೇಕಾದರೂ ಮಾಡ್ಬೋದು. ಈಗ ಎರಡು ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಮಾಡಿದ್ದಾರೆ ಹೋದ ಸತಿ, ಮೊದಲನೇ ಸತಿ. ಆ ಮಕ್ಕಳು ಮಾಡಿದ್ಮೇಲೆ ನಾವು ಯಾಕೆ ಮಾಡಬಾರ್ದು ಸರ್?
ನಾವ್ಯಾಕೆ ಮಾಡಬಾರ್ದು?
ನಾವು ಯಾಕೆ ಮಾಡಬಾರ್ದು ಆ ಕೆಲಸ?
<laughs> ಇಲ್ಲ, ಈವನ್ 9ನೇ ಕ್ಲಾಸ್ ಅವರು, ಈವನ್ PUC ಓದೋ ಹುಡುಗರು ಜಾಯಿನ್ ಆಗಿದ್ದಾರೆ, ಕಲ್ತ್ ಮಾಡ್ತಿದ್ದಾರೆ.
ಹಾಂ, ಇದ್ದಾರೆ
ಸೊ ಡೆಫಿನೆಟ್ ಆಗಿ ಕರ್ನಾಟಕದ ಇತಿಹಾಸದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಈ ಒಂದು ಬದಲಾವಣೆನ ತರಬೇಕು ಅಂತಾನೆ ನಮ್ಮೆಲ್ಲ ಅನುಭವನ ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಸಂಪೂರ್ಣವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ TM ಸ್ಟೂಡೆಂಟ್ಸಿಗೆ ನಾವು ಧಾರೆ ಎರಿತೀವಿ.
TM ಸ್ಟೂಡೆಂಟ್ಗೆ.
ಅದರ ಉದ್ದೇಶ ಇಷ್ಟೇ, ಇವತ್ತು ನಾನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹೋಗಿ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಬಟ್ ನನ್ನ ಸ್ಟೂಡೆಂಟ್ಸ್ ಎಲ್ಲ ಊರಲ್ಲಿ ಇದ್ದಾರೆ. ಇವತ್ತು 5,000 ಜನ ವಿದ್ಯಾರ್ಥಿಗಳು TM ಕೋರ್ಸನ್ನ ಕಂಪ್ಲೀಟ್ ಮಾಡಿದ್ದಾರೆ. ಅವರು ನಿಮ್ಮ ಊರು ಪಕ್ಕದಲ್ಲೇ ಸಿಗ್ತಾರೆ, ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ನನ್ನ ವಿದ್ಯೆನೇ ಅವ್ರಿಗೆ ಕಲಿಸಿರ್ತೀನಿ. ಅವರು ನಾನು ಹೇಳ್ಕೊರೋದು ಬಿಟ್ಟು ಬೇರೆ ಯಾವುದನ್ನು ಪ್ರಾಕ್ಟೀಸ್ ಮಾಡಲ್ಲ. ಬೇರೆ ಯಾವ್ದಾದ್ರು ಪ್ರಾಕ್ಟೀಸ್ ಮಾಡ್ತೀರಾ?
ಇಲ್ಲ ಸರ್, ಯಾವುದು ಮಾಡಲ್ಲ ಸರ್.
ಇಲ್ಲ, ನಾನು ಹೇಳ್ಕೊಟ್ಟಿರೋದು ಅಚ್ಚುಕಟ್ಟಾಗಿ ಕಲ್ತು ಮಾಡ್ತಾರೆ.
ಒಂದು 16 ವರ್ಷದ ಹುಡುಗಿ ಮೆಚೂರೇ ಆಗಿರಲಿಲ್ಲ. ಒಂದ್ಸತಿ ನಿಮ್ಗೆ ಮೆಸೇಜ್ ಹಾಕಿದ್ದೆ.
ಹ್ಮ್
16 ವರ್ಷ SLC ಮುಗಿತಾ ಇತ್ತು, ಆದರೂ ಮೆಚೂರ್ ಆಗಿರಲಿಲ್ಲ.
ಹ್ಮ್ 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 <laughs> ಹ್ಮ್
3 ಪಾಯಿಂಟ್ ಕೊಟ್ಟಿದ್ದು, K3 press ಮಾಡಿದ್ದೆ, ಇಲ್ಲಿಗೆ ಕಿಡ್ನಿಗಳಿಗೆ ರೆಡ್ಡು ಸ್ಕೈ ಬ್ಲೂ ಹಾಕಿದ್ದೆ. 3 ವಾರನೇ ಪ್ರೆಸ್ ಮಾಡಿದ್ದು.
ಹ್ಮ್
ಶನಿವಾರ ಪ್ರೆಸ್ ಮಾಡಿದ್ದೀನಿ, ಭಾನುವಾರ ಆಗಲೇ ಮೆಚೂರ್ ಆಗಿ ಮೆಸೇಜ್ ಬಂದೈತೆ ಅಕ್ಕ.
3 ವಾರದಲ್ಲಿ.
3 ವಾರದಲ್ಲಿ.
ಸೊ ಮೆನ್ಸಸ್ ಸ್ಟಾರ್ಟ್ ಮಾಡಬೇಕಾಗ್ಲಿ, ಮೆನ್ಸಸ್ ಸ್ಟಾಪ್ ಮಾಡಬೇಕಾಗ್ಲಿ, ಡಿಲೇ ಮೆನ್ಸಸ್ ಆಗಿದ್ರೆ ಆನ್ ಟೈಮ್ ಮೆನ್ಸಸ್ ಮಾಡಬೇಕಾಗ್ಲಿ, ಇನ್ಫರ್ಟಿಲಿಟೀಸ್ ಇಶ್ಯೂಸ್ ಇರ್ಬೋದು, ಎನಿ ಇಶ್ಯೂಸ್, ಅದು surgical, non surgical, chemical related, skin related, digestion related, nervous system related ಎಲ್ಲದನ್ನು ವಾಸಿ ಮಾಡ್ಕೊಳೋ ಶಕ್ತಿ ನಿಮ್ಮ ದೇಹದಲ್ಲಿ ದೇವ್ರು ಕೊಟ್ಟು ಕಳಿಸಿದಾನೆ. ಬಟ್ ಆ ಹೀಲಿಂಗ್ ಎನರ್ಜಿನ ಟ್ರಿಗರ್ ಮಾಡಬೇಕು ಒಂದು ಪ್ರೆಷರ್ ಪಾಯಿಂಟಿಂದ, ಒಂದು ಕಲರಿಂದ. ಅದನ್ನು ಕಲಿಬೇಕಂದ್ರೆ ಡೆಫಿನೆಟ್ ಆಗಿ ನಿಮಗೊಂದು ಶ್ರದ್ಧೆ ಬೇಕಾಗತ್ತೆ. ಒಂದು ಮುಬೀನರ್ ನೋಡಿದ್ರೆ ಗೊತ್ತಾಗತ್ತಲ್ವ, ಕಲಿಬೇಕು ಅನ್ನೋ ಹಂಬಲ ಸಾಕು, ಇನ್ನೇನು ಬೇಕಾಗಿಲ್ಲ.
ಜಾಸ್ತಿ ಇರ್ಬೇಕು ಸರ್, ಅದು ಕಲಿಯೋ ಹುಚ್ಚು ಜಾಸ್ತಿ ಇರಬೇಕು.
<laughs>
ಆ ಕೆಂಬಾವಿ ಸರ್ ಹೇಳಿದ್ರು, ಒಂದು ವೀಡಿಯೋ ನಾನು 3-3-4 ಸತಿ ನೋಡ್ತೀನಿ ಅಂತ, ಅದೇ ಫಾಲೋ ನಾನು ಮಾಡ್ತೀನಿ.
ನೀವೇ ಸೇತ್ ನೋಡಿದ್ರ?
ನಾನು ಡೈಲಿ ಬೆಳಗ್ಗೆ ಆದ್ರೆ ಆ ಪಾತ್ರೆ ತೊಳಿಬೇಕು ಅಂತ ಹಾಕೊಂಡು ನಿಮ್ಮ ವೀಡಿಯೋ ಇಟ್ಕೊಂಡ್ಬಿಡೋದು, ಪಾತ್ರೆ ತೊಳೆಯೋದು, ಹಾಕೊಂಡು ಇಟ್ಕೊಳೋದು, ಅಡುಗೆ ಮಾಡೋದು, ನಿಮ್ಮ ವೀಡಿಯೋದು. ನನಗೆ ಹಗಲೆಲ್ಲ ಅದೇ ಕೆಲಸ ಆಯ್ತು. ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಯಾಕಂದ್ರೆ ಪೇಷಂಟ್ ಬರ್ತಾರಲ್ವಾ, ಈಗ ಅಷ್ಟೊಂದು ವೀಡಿಯೋ ನೋಡಲ್ಲ.
<laughs>
ಆದ್ರೂ ನಾನು ಆ ಕಲಿಯೋವರೆಗೂ ನಿಮ್ಮ ವೀಡಿಯೋ ಪಕ್ಕದಲ್ಲಿ ಇಕ್ತಿರ್ಲಿಲ್ಲ ಫೋನ್ ನಾನು.
ನೋಡಿ ಕಲ್ತ್ಬಿಟ್ಟಿದ್ರ ಬಿಡಿ, ಇನ್ನೇನು.
ರಾತ್ರಿ ಆಯಿತು, ಬೆಳಗ್ಗೆ ಆಯಿತು. ಬೆಳಗ್ಗೆ ಆದರೆ ಬಸವರಾಜ್ ಸರ್ ನಮ್ಮ ಮನೇಲಿ ಇರ್ತಾಯಿದ್ರು.
ಇಲ್ಲ, ಇವತ್ತು ನೀವು ಆ ಒಂದು ಶ್ರದ್ಧೆಯಿಂದ, ಹಂಬಲದಿಂದ ಹಗಲು ರಾತ್ರಿ ವಿಡಿಯೋಸ್ ನೋಡಿ ಕಲ್ತಿರೋದ್ರಿಂದ ಇವತ್ತು ನಿಮ್ಮನ್ನು ನೋಡ್ಕೊಂಡು ಜನ ಬರ್ತಿದ್ದಾರೆ.
ಹೌದು, ಜನ ಬರ್ತಾರೆ ಸರ್.
ಸೂಪರ್. ನೀವು ಆರ್ಥಿಕವಾಗಿ ಸದೃಢರಾಗಿದ್ದೀರಾ ಈ TM ಕೋರ್ಸಿಂದ?
ತುಂಬ ತುಂಬ ಸಂತೋಷವಾಗಿದ್ದೀನಿ ನಾನು.
ಖರ್ಚಿಗೆ ಇನ್ನೊಬ್ಬರ ಹತ್ರ ದುಡ್ಡು ಕೇಳ್ತಾ ಇಲ್ಲ.
ಇಲ್ಲ ಇಲ್ಲ, ಸತ ನಾನೇ ಸ್ವಲ್ಪ ಎಲ್ಲದಕ್ಕೂ ಸೇವ್ ಮಾಡ್ಕೊಂತೀನಿ ದುಡ್ಡು ಎಲ್ಲದಕ್ಕೂ.
<laughs> ನೋಡಿ, ಇವತ್ತು ₹1 ದುಡಿಯೋಕ್ಕೆ ಕಷ್ಟ ಇತ್ತು 2 ವರ್ಷದ ಹಿಂದೆ.
ಆಯಿತು, ತುಂಬ ಕಷ್ಟ ಆಯಿತು ಸರ್. ಹೌದು,
ಇವತ್ತು ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು 5-6 ಸಾವಿರ,
ತಿಂಗ್ಳಿಗೆ ಒಂದು 10,000 ಯಾರ್ದು ಇಲ್ಲ ಅನ್ನಂಗಿಲ್ಲ.
ಓಕೆ, ಒಂದು 10-12 ಸಾವಿರ ರೂಪಾಯಿ ಮನೇಲೆ ಕೂತ್ಕೊಂಡು ದುಡಿತಾ ಇದ್ದೀರಾ.
<laughs> ಅವ್ರು ದುಡಿತೀವಿ.
ಓಕೆ.
ಅವ್ರು ಬಂದರ್ಲ ಕೇಳ್ತಾರೆ, ನೀವು ಹೆಂಗಮ್ಮ ಕಲ್ತ್ರಿ ಇದು, ನಿಮ್ಗೆ ಏನು ಗೊತ್ತಾಯಿತು ಅಂತ ಬಂದು ನನಗೆ ಕೇಳ್ತಾರೆ.
<laughs>
ಯಾಕಂದ್ರೆ ನಮ್ಮ ರಿಲೇಷನ್ ಇಷ್ಟೊಂದು ಫಾಸ್ಟ್ ಆಗಿದೆ ಅಂತ ಗೊತ್ತಿರಲಿಲ್ಲ ಅನ್ಸುತ್ತೆ ಅವ್ರಿಗೆ. ನೀನು ಇಷ್ಟೊಂದು ನೀನು ಹೆಂಗೆ ಕಲಿತೆ, ನೀನು ಓದಿಲ್ಲ ನೀನು ಹೆಂಗೆ ಕಲಿತೆ ಅಂತಾರೆ. ನೀವು ಸೇರಿ ಕಲ್ತ್ಕೋಬೋದು, ನೀವು ಕಲೀರಿ ಅಂತೀನಿ ನಾನು.
ಸೂಪರ್.
ಯಾಕಂದರೆ ಎಲ್ಲರೂ ಕಲ್ತ್ರೆ ನಮಗೆ ಆರೋಗ್ಯ ಅಂತ ಗೊತ್ತಿಲ್ಲ ಎಲ್ಲರ ಜನಕ್ಕೆ.
ಹೌದು.
ನಮ್ಮಲ್ಲಿ ತುಂಬ ಜನಕ್ಕೆ ಈ ಕಲೆನೇ ಗೊತ್ತಿಲ್ಲ, ನಮ್ಮ ಭಾಗದಲ್ಲಿ ಈ ಕಲೆನೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ನನಗೆಲ್ಲ ಕಡೆಯಿಂದ ಫೋನ್ ಬರ್ತವೆ. ಈಗ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಅಕ್ಕಪಕ್ಕದವರೆಲ್ಲ ಈಗ ಬರ್ತಾ ಇರ್ತಾರೆ.
ಬರ್ತಾ ಇದ್ದಾರೆ.
3 ಗಂಟೆ ರಾತ್ರಿಗೆ ಬಂದು ಎಬ್ಬರಿಸ್ತಾರೆ, ಹೊಟ್ಟೆ ಹಿಡ್ಕೊಂಡ್ಬಿಟ್ಟೈತೆ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ, ವಾಂತಿ ಆಗ್ತೈತೆ, ಏನಾದರೂ ಮಾಡಿ ಮೇಡಮ್ ಅಂತ ಬೆಳಗ್ಗೆ 3 ಗಂಟೆಗೆ ಹುಡ್ಕೊಂಡ್ಬರ್ತಾರೆ.
<laughs> ಸೂಪರ್, ಅದ್ಭುತ. ಇವತ್ತು ನನಗೆ ಒಂದು ಆಶೆ ಇತ್ತು, ಹಳ್ಳಿ ಹಳ್ಳಿನಲ್ಲಿ ಹೀಲರ್ಸ್ನ ಸೃಷ್ಟಿ ಮಾಡಬೇಕು. ಯಾಕಂದರೆ ನಾನು ಕಲ್ತ್ಕೊಂಡು ನನ್ನ ಫ್ಯಾಮಿಲಿ ಮೆಡಿಸಿನ್ ಆದಮೇಲೆ ನಾನು ಇದನ್ನು ದುಡ್ಡಿಗೋಸ್ಕರ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ಆತ್ಮತೃಪ್ತಿ ಇರಲ್ಲ. ದುಡ್ಡು ಬರುತ್ತೆ ಬಟ್ ತೃಪ್ತಿ ಇರಲ್ಲ. ಬಟ್ ಇವತ್ತು ನನಗೆ ತೃಪ್ತಿ ಇದೆ. ಹಳ್ಳಿ ಹಳ್ಳಿನಲ್ಲಿ ಹೀಲರ್ಸ್ ಇದ್ದಾರೆ, ಅವರು ನನ್ನ ಆಶಯನ ಅವರ ಆಶಯ ಥರ ಹೆಗಲ ಮೇಲೆ ಹೊತ್ಕೊಂಡು ಬಸವರಾಜ್ ಸರ್ ಹೇಳಿದ್ದಾರೆ, ನಾನು ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ನಮ್ಮ ಹಳ್ಳಿನಲ್ಲಿ ನಮ್ಮ ಸುತ್ತಮುತ್ತ ಜನಕ್ಕೆ ಔಷಧ ರಹಿತ ಜೀವನನ ನಾನು ತರಬೇಕು ಅಂತ ನನ್ನ ವಿಷನ್ನ ಅವರ ವಿಷನ್ ಆಗಿ ತಗೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ತುಂಬ ತುಂಬ thanks,
ತುಂಬ ಧನ್ಯವಾದಗಳು ಸರ್. ನಮಗೆ ತುಂಬ ಮನಸ್ಸಲ್ಲಿ ತೃಪ್ತಿ ಇದೆ.
ತುಂಬ thanks.
ಹಾಸ್ಪಿಟ್ಲ್ ಇಲ್ಲ, ಒಂದು ಮಾತ್ರೆ ಇಲ್ಲ. ನಾನು 4 ವರ್ಷ ಆಗಿದೆ ಇಂಜೆಕ್ಷನ್ ತೊಗೊಂಡು,
4 ವರ್ಷ ಆಯಿತು.
ಮಾತ್ರೆ ತೊಗೊಂಡು.
ಸೊ ಇವತ್ತು ಇವರು ನನ್ನ ಹತ್ರ ಫಸ್ಟು ಭೇಟಿಯಾದಾಗ ಇನ್ನೂ ನೆನಪಿದೆ, 2-2.5 ವರ್ಷದ ಹಿಂದೆ.
ಆಲ್ರೆಡಿ ನಾನು ವೀಡಿಯೋಸ್ ನೋಡ್ಕೊಂಡೆ ನೀವು ಒಂದು 50% ರೆಡಿ ಆಗಿದ್ರಿ.
ಹಾಂ, ಕ್ಯೂರ್ ಆಗಿದ್ದೆ.
ಅದಾದಮೇಲೆ ನಾವು ಕೋರ್ಸ್ ಜಾಯ್ನ್ ಆಗಿ ಅಂತೇಳಿ ಆಫರ್ ಮಾಡಿದ್ದು. ತುಂಬ ಖುಷಿ ಆಯಿತು. ಇವತ್ತು ನನ್ನ ಎಲ್ಲ ಸ್ಟೂಡೆಂಟ್ಸ್ ನನ್ನ ಮಕ್ಕಳಿದ್ದಂಗೆ. ಇವಾಗ ಅದು ಮಗ ಬೆಳೆದ್ರೆ ತಂದೆಗೆ ಎಷ್ಟು ಖುಷಿ ಆಗುತ್ತೆ, ತಂದೆ ತಾಯಿಗೆ, ಅದೇ ಖುಷಿ ನನಗೆ ಆಗ್ತಿದೆ ಆಸ್ ಎ ಗುರು ಆಗ್ಬಿಟ್ಟು.
ತುಂಬ ಧನ್ಯವಾದಗಳು ಸರ್ ನಿಮಗೆ.
ತುಂಬ ಹಳ್ಳಿ ಹಳ್ಳಿನಲ್ಲಿ ಇದನ್ನು ಪ್ರಸಾರ ಮಾಡ್ತಾ ಇದ್ದೀರಾ. ನಿಮ್ಗೆ ಯಾವುದೇ ಥರದ ಬೆಂಬಲ ನಮ್ಮ ಅಕಾಡೆಮಿ ಕೊಡುತ್ತೆ. ನೀವು ಶ್ರದ್ಧೆಯಿಂದ ಇದನ್ನು ಪ್ರಾಕ್ಟೀಸ್ ಮಾಡಿ.
ಆಯಿತು ಸರ್.
ಸೊ ನಿಮ್ಮ ಜೊತೆ ನಾವಿರ್ತೀವಿ.
Thank you, ತುಂಬ ಧನ್ಯವಾದಗಳು sir ನಿಮಗೆ, ನಿಮ್ಮ ಅಕಾಡೆಮಿಗೆ, ಎಲ್ಲಕ್ಕಿಂತ ಬಸವರಾಜ್ ಗುರುಗಳಿಗೆ.
Thank you very much. ನಿಮ್ಮ ಅಕಾಡೆಮಿ ಅಲ್ಲ, ಇದು ನಿಮ್ಮ ಅಕಾಡೆಮಿ.
ಹೌದು, ನಮ್ಮ ಅಕಾಡೆಮಿ ಆದ್ರೂ
ನನ್ನ ಎಲ್ಲ ಸ್ಟೂಡೆಂಟ್ಸ್ ಹೇಳೋದು ಇದು ನಮ್ಮ ಅಕಾಡೆಮಿ.
ನಮ್ಮ ಅಕಾಡೆಮಿಗೆ ಒಂದು ಧನ್ಯವಾದಗಳು ಸರ್.
ಧನ್ಯವಾದಗಳು.
ತುಂಬ ಸಂತೋಷ ಆಯಿತು ಬಂದು, ತುಂಬ ಹೆಲ್ಪ್ ಆಯಿತು ನನಗೆ ಈ ಕೋರ್ಸ್ ಸೇರ್ಕೊಂಡಿದ್ದಕ್ಕೆ.
Thank you.
ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರೂ ನೀವು ಹೀಲರ್ ಆಗಿ, ಎಲ್ಲರೂ TM ಕಲೀರಿ. ನೀವು ನಿಮ್ಮ ಮನೆಯನ್ನು ನೀವು ಔಷಧಿ ರಹಿತ ಮುಕ್ತರಾಗಿ ಮಾಡಿ. ಅದು ಮಾಡೋದೇ ನಮ್ಮ ಉದ್ದೇಶ ಅನ್ಸತ್ತೀಗ.
Thank you. Basava academy ಅಂದರೆ ಬಸವರಾಜ್ ಅಲ್ಲ, 5000 TM students
ಇದ್ದಾರೆ ಸರ್, ಡೆಫಿನೆಟ್ಲಿ ಇನ್ನೂ ಜಾಸ್ತಿನೂ ಇದ್ದಾರೆ ಸರ್.
ಇಲ್ಲ, ಈ ವರ್ಷನೇ ನಾವು 4000 ಜನ ಟ್ರೈನ್ ಮಾಡಿದ್ದೀವಿ. ಹೋದ ವರ್ಷ 1000 ಜನನ, ಹಳೆ ವಿದ್ಯಾರ್ಥಿಗಳು 1000 ಜನ. ಸೊ 5000 ದಾಟಿದ್ದೀವಿ. ಇವತ್ತು ಬೇರೆ ಬೇರೆ ಡಿಸ್ಟಿಕ್ಕು, ಬೇರೆ ಬೇರೆ ರಾಜ್ಯದಲ್ಲಿದ್ದಾರೆ, ಬೇರೆ ಬೇರೆ ದೇಶದಲ್ಲಿದ್ದಾರೆ ಡೆಫಿನೆಟ್ಟಾಗಿ. ಬಟ್ ಕರ್ನಾಟಕದಲ್ಲಿ ನಾವು ಹೆಚ್ಚು ಇಂಟೆನ್ಸಿವ್ ಆಗಿ ಮಾಡ್ತಾ ಇದ್ದೀವಿ. ಸೊ I hope ಈ ವರ್ಷನೂ ಒಂದು 3000 ಜನನ ಜಾಯಿನ್ ಮಾಡ್ತಾರೆ ಅನ್ಕೋತೀನಿ.
ಆಗತ್ತೆ ಸರ್, ಈ ಸಲ ಜಾಸ್ತಿನೇ.
ಆಗತ್ತೆ.
ನನಗೆ ತುಂಬ ಜನ ಫೋನ್, ಬೆಂಗಳೂರಿಂದ ಫೋನ್ ಮಾಡಿ ಕೇಳ್ತಾರೆ, ನಾವು ಸೇರ್ಕೋಬೋದಾ, ನಾವು ಕಲಿಬೋದಾ, ನಮ್ಗೆ ಹೆದರಿಕೆ ಆಗುತ್ತೆ, ಎಲ್ಲರೂ ನಿಮ್ಮ ಬಗ್ಗೆ ಹೇಳ್ತಾರಲ್ಲ, ನೀವು ಕಲ್ತ್ಕೊಂಡು ನಾವ್ಯಾಕೆ ಕಲಿಬಾರ್ದು ಅಂತ ನಮಗೆ ಆಸಕ್ತಿ ಇದೆ.
<laughs> ಇಲ್ಲ, ಇದು ವಯಸ್ಸು, ವಿದ್ಯೆ, ಅರ್ಹತೆ ಯಾವುದು ಬೇಕಾಗಿಲ್ಲ.
ನಾನು ಅದೇ ಹೇಳ್ತೀನಿ.
ಕಲಿತೀನಿ ಒಂದು ಹಂಬಲ.
ಹೌದು, ನಾನು ಹಾಗೇ ಹೇಳ್ತೀನಿ, ಕಲಿಬೇಕು ಅಂತ ಮನಸ್ಸಲ್ಲಿ ಛಲ ತಗೊಂಡ್ರೆ ಎಲ್ಲ ಆಗತ್ತಮ್ಮ, ಯಾಕೆ ಕಲಿಬಾರ್ದು, ನೀವು ಕಲೀರಿ, ಕಲ್ತ್ಕೊಳ್ರಿ.
ಆಗುತ್ತೆ. ಎಸ್.
ಒಳ್ಳೆ ಗುರು ಸಿಕ್ಕಿದ್ದಾರೆ. ಹೋದ್ ಸತಿ ಅಕಾಡೆಮಿಲೇ ಸರ್ ಹೇಳಿದ್ರು, ಯಾವುದೋ ಜನ್ಮದಲ್ಲಿ ಬಿಟ್ಟು ಬಂದಿರ್ತೀವಿ ಗುರುಗಳಿಗೆ, ಈಗ ದೇವರು ಆ ರೂಪದಲ್ಲಿ ಕಳಿಸಿದ್ದಾನೆ, ಯಾಕೆ ತಗೊಂಡು ಇದು ಮಾಡೋ ಅನುಭವ ಮಾಡ್ಕೊಳ್ಳಿ ಅಂತ.
<laughs> Yes,
ಅದೇ ರೀತಿ ನನ್ನ ಜೀವನದಲ್ಲಿ ಆಗಿದೆ sir, ಅದೇ ಥರ ನನ್ನ ಜೀವನ ನಡೀತಾ ಇದೆ.
thank you, thank you. ನೋಡಿ, ಒಂದು ವಿಡಿಯೋ ನಿಮ್ಮ ಜೀವನನ ಚೇಂಜ್ ಮಾಡಿದೆ, ಒಂದು V2 video.
ಚೇಂಜ್ ಮಾಡ್ತು ಸರ್. V2 back pain ಅಂದರೆ ಬ್ಲ್ಯಾಕ್ ಕಲರಲ್ಲಿ ಏನು ಆಗ್ಬೋದು ಅಂತ ನನ್ನ ಇಚ್ಛೆ ಇತ್ತು. ಈಗ
ಇವತ್ತು ನೀವು ಬ್ಯಾಕ್ ಪೇನ್ ವಾಸಿ ಆಗಿರೋರ ಜೊತೆ ಒಂದು 100 ಜನನೂ ವಾಸಿ ಮಾಡಿರ್ತೀರ.
ಹಾಂ, ವಾಸಿ ಮಾಡಿದ್ದೀನಿ ಸರ್, ವಾಸಿ ಮಾಡ್ತಾನೆ ಇರ್ತೀನಿ.
ಸರ್ಜರಿ ಬೇಕಾ?
ಬೇಡ ಸರ್, ಎಂಥದ್ದು ಬೇಡ ಸರ್ ನಮಗೀಗ.
MRI ಬೇಕಾ? <laughs>
ಯಾವ ವಿದ್ಯೆ, ಈ ವಿದ್ಯೆಗಿಂತ ಯಾವ ಮಾತ್ರೆನೂ ಸರಿ ಇಲ್ಲ.
ಇಲ್ಲ.
ಅಂದರೆ ಮಾತ್ರೆ ಬೇಡನೇ, ಎಮರ್ಜೆನ್ಸಿಗೆ ಬೇಕಾಗತ್ತೆ. ಆದರೂ ಈ ಒಂದು ಕಾಳು ಮೆಣಸು ಇಟ್ಕೊಂಡ್ಬಿಟ್ರೆ ನಮ್ಮ ಜೀವನ ಹೆಂಗೆ ಹೋಗುತ್ತೆ ಅಂತ ನಮಗೆ ಗೊತ್ತಿಲ್ಲ sir.
Super, thank you Mobin ಅವರೇ, thank you very much.
ತುಂಬ thanks sir ನಿಮಗೆ ಧನ್ಯವಾದಗಳು.
ಹೀಗೆ ಪ್ರಾಕ್ಟೀಸ್ ನಡೀತಾ ಇರಲಿ.
ಇನ್ನೂ ನಿಮ್ಮ ಆಶೀರ್ವಾದ ನಮಗಿರಲಿ, ನಾವು ಇದೇ ಥರ ಮಾಡ್ತಾ ಇರ್ತೀವಿ ಸರ್.
Thank you, ಒಳ್ಳೆಯದಾಗಲಿ. Thank you.
Thank you sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.